ಹಾಯ್ ಎಲ್ರಿಗೂ, ನಾನಿಲ್ಲಿ ಬೆಳಗ್ಗೆನೇ ದೋಸೆ ಹಿಟ್ಟನ್ನ ರುಬ್ಕೋತಾ ಇದ್ದೀನಿ. ನೀವು ಅಂದ್ಕೋಬೇಡಿ ಇವಳೇನಪ್ಪ ಬೆಳಗ್ಗೆ ಎದ್ದು ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದಾಳೆ ಅಂತ. ಆದರೆ ಇದು ದೋಸೆ ಹಿಟ್ಟು ಥರನೇ ನೆನೆಸೋದು, ಬಟ್ ಇದು ಅಕ್ಕಿ ರೊಟ್ಟಿ ಥರ ಬರುತ್ತೆ. ನಿಮ್ಗೆ ಯಾರಾದರೂ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಬರಲ್ಲ ಅಂತ ಹೇಳೋರು ಈ ರೀತಿ ಒಮ್ಮೆ ಟ್ರೈ ಮಾಡಿ, ರೊಟ್ಟಿ ಥರ ಖಂಡಿತ ಬರುತ್ತೆ, ದೋಸೆ ಥರ ಬರಲ್ಲ. ನಾನಿಲ್ಲಿ 2 ಕಪ್ ಅಕ್ಕಿಗೆ 1 ಕಪ್ ಉದ್ದಿನಬೇಳೆ, ಅರ್ಧ ಕಪ್ ಹೆಸರುಬೇಳೆ, 2 ಟೇಬಲ್ ಸ್ಪೂನ್ ಆಫ್ ಮೆಂತ್ಯ, ಹಾಗೆ 1 ಟೇಬಲ್ ಸ್ಪೂನ್ ಆಫ್ ಕಡಲೆಬೇಳೆನ ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ. ನೈಟ್ ನೆನೆಸಿದ್ದು ಮತ್ತು ಮಾರ್ನಿಂಗ್ ಎದ್ದು ನಾನಿಲ್ಲಿ ಇದನ್ನು ರುಬ್ಕೋತಾ ಇದ್ದೀನಿ. ನಿಮಗೇನಾದರೂ ನನ್ನ ವಾಯ್ಸ್ ನೀಟಾಗಿ ಕೇಳಿಸ್ತಾ ಇಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ, ನನ್ನ ಮಗ ಇರೋದ್ರಿಂದ ನನಗೆ ರೆಕಾರ್ಡ್ ಮಾಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ನಾ ಈ ಹಿಟ್ಟನ್ನು ದೋಸೆ ಅದಕ್ಕೆ ರುಬ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 10 ಮಿನಿಟ್ಸ್ ಬಿಟ್ಟು ಆಮೇಲೆ ದೋಸೆ ಥರ ಹಾಕ್ಕೊಂಡ್ರೆ ನಮಗೆ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ನಾನಿಲ್ಲಿ ನನ್ನ ಮಾರ್ನಿಂಗ್ ಡ್ರಿಂಕ್ಸ್ಗಾಗಿ ಸ್ವಲ್ಪ ಚಿಯಾ ಸೀಡ್ಸು, ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ನಿಂಬೆಹಣ್ಣಿನ ರಸ, ಹಾಗೆ ಉಗುರು ಬೆಚ್ಚಗಿನ ನೀರು ಹಾಕ್ಕೊಂಡು 5 ನಿಮಿಷ ಚಿಯಾ ಸೀಡ್ಸ್ನ ನೆನೆಯೋದಕ್ಕೆ ಬಿಟ್ಟು ಆಮೇಲೆ ಕುಡಿದೆ. ನೀವು ಕೂಡ ಮಾರ್ನಿಂಗ್ ಡ್ರಿಂಕ್ಸ್ಗಾಗಿ ಈ ಥರ ಏನಾದರೂ ಒಂದು ಡೈಲಿ ಟ್ರೈ ಮಾಡಿ. ಬರೀ ಬಿಸಿನೀರು ಕುಡಿಯೋದ್ರಿಂದ ಏನೂ ಆಗೋದಿಲ್ಲ. ಹಾಗೆ ನಾನಿಲ್ಲಿ ಮಿಕ್ಸ್ ಕಾಳು ಮತ್ತು ಹಾಗಲಕಾಯಿ ಮಸಾಲ ಗೊಜ್ಜು ಮಾಡೋಣ ಅಂತ ಇಲ್ಲಿ ರಾತ್ರಿಯೇ ಎಲ್ಲ ಕಾಳುಗಳನ್ನು ನೆನೆಹಾಕಿದ್ದೆ. ಹಾಗೆ ಅದನ್ನು ಒಂದು 5 ಮಿನಿಟ್ಸ್ ಮುಂಚೆನೇ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ 2 ಕಪ್ ಹಾಗಲಕಾಯಿ, 1 ಕಪ್ ಕ್ಯಾಪ್ಸಿಕಮು, 1 ಕಪ್ ಆಲೂಗಡ್ಡೆ ಮತ್ತು 1 ಕಪ್ ಕ್ಯಾರೆಟ್ನ ಹಾಕಿ ನಾನಿಲ್ಲಿ 4 ವಿಜಿಲ್ನ ತೊಗೊತಾ ಇದ್ದೀನಿ. ಮಸಾಲ ಗೊಜ್ಜಲ್ಲಿ ತುಂಬ ಮಸಾಲ ಗೊಜ್ಜುಗಳನ್ನ ಮಾಡ್ತಾರೆ, ಹಾಗೆ ಬಾಳೆಕಾಯಿ ಗೊಜ್ಜು ಕೂಡ ಮಾಡ್ತಾರೆ, ಮಿಕ್ಸ್ ಕಾಳು ಗೊಜ್ಜು ಮಾಡ್ತಾರೆ, ಅಥವಾ ಮಿಕ್ಸ್ ಕಾಳು ತರಕಾರಿ ಗೊಜ್ಜು ಕೂಡ ಮಾಡ್ತಾರೆ. ನಾನಿವತ್ತಿಲ್ಲಿ ಹಾಗಲಕಾಯಿ ಕಾಳು ಗೊಜ್ಜನ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಸಾಲಾನ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸಿನ್ಕಾಯಿ, ಗಸಗಸೆ, ಒಂದು ಟೊಮೆಟೊನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ 1 ಕಪ್ಪು ಪುದೀನ ಹಾಗೂ ಕೊತ್ತಂಬರಿನ ಕೂಡ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆಯಲ್ಲೇ 1 ಕಪ್ ಆಗೋಷ್ಟು ಕಾಯಿನ ಕೂಡ ಹಾಕ್ಕೊಂಡು ನೀಟಾಗಿ ಎಲ್ಲ ಸಾಫ್ಟಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಎಲ್ಲ ಸಾಫ್ಟಾಗಿ ಫ್ರೈ ಆದ ನಂತರ ನಾವಿದಕ್ಕೆ 2 ಟೇಬಲ್ ಸ್ಪೂನ್ ಆಫ್ ಧನಿಯಾ ಪೌಡರು ಹಾಗೆ ಸ್ವಲ್ಪ ಅರಿಶಿನ ಪೌಡರ್ನ ಹಾಕಿ ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಇದು ಎಲ್ಲ ಫ್ರೈ ಆದ ನಂತರ ಸ್ಟವ್ ಆಫ್ ಮಾಡಿ ಸ್ವಲ್ಪ ಆರೋದಕ್ಕೆ ಬಿಟ್ಟು ಅದಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಖಾರನ ರುಬ್ಕೊಳ್ಳೋಣ.
ಆಲ್ರೆಡಿ ತರಕಾರಿನ ಬೇಯಿಸ್ಕೊಂಡಿರೋದ್ರಿಂದ ಮತ್ತೆ ಬೇಯಿಸೋ ಅವಶ್ಯಕತೆ ಖಂಡಿತ ಇಲ್ಲ. ನಾವಿದನ್ನು ಒಗ್ಗರಣೆ ಮಾಡಿ ಒಂದು ಕುದಿ ಬರೋವರೆಗೂ ಬೇಯಿಸಿದ್ರೆ ಸಾಕಾಗಿರುತ್ತೆ. ನಾನಿಲ್ಲಿ ಒಂದು ಪಾತ್ರೆಗೆ ಎಣ್ಣೆ ಹಾಗೂ ಸಾಸಿವೆನ ಹಾಕ್ಕೊಂಡು ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾನು ಯಾವಾಗಲೂ ಮೊದಲು ಸಾಸಿವೆನ ಸಿಡಿಸಿ ಆಮೇಲೆ ಎಣ್ಣೆನ ಹಾಕ್ಕೋತೀನಿ, ಯಾಕಂದರೆ ಸಾಸಿವೆ ಸಿಡಿಯೋದ್ರಿಂದ ಎಣ್ಣೆ ಕೂಡ ಮನೆಯಲ್ಲಿ ಆಗಿಬಿಡುತ್ತೆ ಅಂತ. ಮತ್ತು ಇದಕ್ಕೆ ಮಸಾಲ ಕೂಡ ಹಾಕಿ 2 ಮಿನಿಟ್ಸ್ ಫ್ರೈ ಮಾಡಿ, ಇದು ಕೂಡ ಫ್ರೈ ಬಂದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ತರಕಾರಿನ ಆ್ಯಡ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನಿಮಗೆ ತಕ್ಕಂತೆ ಇದಕ್ಕೆ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ತೆಳ್ಳಗೆ ಬೇಕಂದರೆ ಜಾಸ್ತಿ ನೀರು ಹಾಕ್ಕೊಬೋದು. ನೆಕ್ಸ್ಟ್ ನಾನಿಲ್ಲಿ ಭಗತ್ಗೋಸ್ಕರ ಐಸ್ ಕ್ರೀಮ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಥವಾ ಚೀಸ್ ಕೇಕ್ ಅಂತನಾದ್ರು ಕರಿಬೋದು ಇದನ್ನು. ನಾನಿಲ್ಲಿ 4ರಿಂದ 5 ಬ್ರಿಟಾನಿಯಾ ಬಿಸ್ಕೆಟ್ ತೊಗೊಂಡು ಅದನ್ನೊಂದು ಬೌಲ್ಗೆ ಶಿಫ್ಟ್ ಮಾಡಿ ಮತ್ತು ಮೆಲ್ಟೆಡ್ ಬಟರ್ನ ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಅದನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಕಲಿಸ್ಕೋಬೇಕಾಗುತ್ತೆ ಇದನ್ನು ನಾವು. ಈ ಥರ ನೀಟಾಗಿ ಒಂದು ಬೌಲ್ಗೆ ಅಥವಾ ಒಂದು ಬಾಕ್ಸ್ಗೆ, ಕಂಟೈನರ್ಗೆ ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಇದಾದಮೇಲೆ ನಾನು ಈ ಕಡೆ ನಮ್ಮ ಕಾಳು ಗೊಜ್ಜು ಕೂಡ ರೆಡಿ ಆಗ್ತದೆ. ನಾವು ಈ ಥರ ಎಣ್ಣೆ ಬಿಟ್ಟಿದ ಮೇಲೆ ನಾವು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ನಾನಿಲ್ಲಿ ಐಸ್ ಕ್ರೀಮ್ ಮಾಡೋದಕ್ಕೋಸ್ಕರ ಒಂದು ಮ್ಯಾಂಗೋನ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಆಫ್ ಪನ್ನೀರು, ಹಾಗೆ 1 ಟೇಬಲ್ ಸ್ಪೂನ್ ಮೊಸರು, ಹಾಗೆ ಇದಕ್ಕೆ 3 to 4 ಸ್ಪೂನಷ್ಟು ಮಿಲ್ಕ್ ಮೇಡನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮಿಲ್ಕ್ ಮೇಡಲ್ಲಿ ಆಲ್ರೆಡಿ ಶುಗರ್ ಇರೋದ್ರಿಂದ ನಾವು ಯಾವುದೇ ಶುಗರ್ನ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ನಾವಿದನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ. ಬ್ಲೆಂಡ್ ಮಾಡಿಕೊಂಡು ನಾವು ಬಿಸ್ಕೆಟ್ ಸ್ಪ್ರೆಡ್ ಮಾಡ್ಕೊಂಡಿರೋಂಥ ಬೌಲ್ಗೆ ಇದನ್ನು ಕೂಡ ಗಂಟಿಲ್ದಂಗೆ ಅಥವಾ ಹೇರ್ ಇಲ್ದಂಗೆ ಸ್ಪ್ರೆಡ್ ಮಾಡ್ಕೊಬೇಕಾಗತ್ತೆ. ಸ್ಪ್ರೆಡ್ ಮಾಡಿಕೊಂಡು ಟ್ಯಾಪ್ ಮಾಡ್ಕೊಳ್ಳೋಣ, ಅದು ನೀಟಾಗಿ ಕೂರುತ್ತೆ. ನಾನು ಇದೆಲ್ಲ ಈ ಬ್ಯುಸಿ ಇದರಲ್ಲೂ ಯಾಕೆ ಇದು ಮಾಡ್ಕೋತಾ ಇದ್ದೀನಿ ಅಂದರೆ, ನಮ್ಮ ಭಗತ್ತು ಯಾವಾಗಲೂ ಕೇಳ್ತಾ ಇರ್ತಾನೆ, ಅಮ್ಮ ನೀನು ಪಾಪು ಬಂದಮೇಲೆ ನೀನು ನನಗೇನು ಮಾಡ್ಕೊಡ್ತಾನೆ ಇಲ್ಲ, ಬರೀ ಪಾಪುನೇ ನೋಡ್ಕೋತಾ ಇದೀಯಾ, ನನ್ನ ನೋಡ್ಕೊಳ್ಳೋದೇ ಇಲ್ಲ ಅಂತ ಮೊನ್ನೆ ಒಂದಿನ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದ. ಅದಕ್ಕೋಸ್ಕರ ಅವನಿಗೋಸ್ಕರ ಟೈಮ್ ಕೊಡಲೇಬೇಕಲ್ವ, ಬರೀ ಇವನ್ನೇ ನೋಡ್ಕೋತಿದ್ರೆ ಅವನಿಗೂ ಸ್ವಲ್ಪ ಬೇಜಾರಾಗುತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ಮತ್ತೆ ಇಲ್ಲಿ ಸ್ವಲ್ಪ ಮಿಲ್ಕ್ ಮೇಡು, ಅದಕ್ಕೆ ಸ್ವಲ್ಪ ಮೊಸರು, ಹಾಗೆ 1 ಟೇಬಲ್ ಸ್ಪೂನಷ್ಟು ಪನ್ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ಬ್ಲೆಂಡ್ ಮಾಡ್ಕೊಳ್ಳೋಣ. ಅದನ್ನು ಕೂಡ ಬ್ಲೆಂಡ್ ಮಾಡಿಕೊಂಡು ನಾವು ಟ್ಯಾಪ್ ಮಾಡ್ಕೊಂಡಿರೋಂಥ ಮ್ಯಾಂಗೋ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲೆ ನಾವು ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರುವಂತಹ ಮ್ಯಾಂಗೋನ ಹಾಕಿ ಸ್ಪ್ರೆಡ್ ಮಾಡಿ ಮತ್ತು ಇದನ್ನು ಫ್ರೀಸ್ ಮಾಡಿದ್ರೆ ನಮ್ಮ ಐಸ್ ಕ್ರೀಮ್ ಅಂದರೆ ಚೀಸ್ ಐಸ್ ಕ್ರೀಮ್ ರೆಡಿಯಾಗಿಬಿಡುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಒಂದು ಸಲ ಮಾಡಿಕೊಡಿ, ಅವ್ರಿಗೆ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ. ಹೀಗಿತ್ತು ನನ್ನ ಈ ದಿನ. ನೆಕ್ಸ್ಟ್ ಡೇ ನಾನು ಓಪನ್ ಮಾಡಿ ಬಾಕ್ಸಿಗೆ ಕೂಡ ತೊಗೊಂಡೋಗಿದ್ದಾನೆ ಇವತ್ತು. ಹಾಗೆ ನಮ್ಮ ಪುಟಾಣಿಲಿ ನೈಟು ನಾನು ಮತ್ತು ನನ್ನ ಗುಂಡ ಫಿಲಮ್ ಬರ್ತಿದ್ರೆ ತುಂಬ ಏನು ಇಂಟ್ರೆಸ್ಟಾಗಿ ನೋಡ್ತಾ ಇತ್ತು. ಡಾಗ್ ಬಂದಿತ್ತಲ್ಲ, ಅದಕ್ಕೋಸ್ಕರ ಅವ್ನು ತುಂಬ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದ ಅನಿಸುತ್ತೆ.